ಕಲೆ ಎಲ್ಲರನ್ನೂ ಕೈಬೀಸಿ ಕರೆಯುತ್ತದೆ, ಆದರೆ ಕೆಲವರನ್ನು ಮಾತ್ರ ಆಯ್ಕೆ ಮಾಡಿಕೊಳ್ಳುತ್ತದೆ ಎನ್ನುವ ಮಾತಿದೆ. ಈ ರೀತಿ ಆಯ್ಕೆಯಾದವರ ಮುಂದೆ ಎರಡು ಮಾರ್ಗಗಳಿವೆ. ಬಹುತೇಕರು ಕೀರ್ತಿ, ಧನಾರ್ಜನೆಗೆ ಮನಸೋತರೆ ನಿಜವಾದ ಜ್ಞಾನಾರ್ಜನೆ ಮತ್ತು ತಾವು ಕಲಿತ ಜ್ಞಾನವನ್ನ ಇತರರಿಗೆ ಧಾರೆ ಎರೆಯಲು ಜೀವನವನ್ನೇ ಮುಡಿಪಾಗಿಡುವವರು ಕೆಲವೇ ಕೆಲವರು ಮಾತ್ರ. ಇಂತಹ ನಿಸ್ವಾರ್ಥ ಪ್ರಾರ್ಥಸ್ಮರಣೀಯರ ಪೈಕಿ ಅಗ್ರಗಣ್ಯರು ಹಿಂದೂಸ್ತಾನಿ ಸಂಗೀತ ದಿಗ್ಗಜ ಗುರು ಪಂಡಿತ್ ಶ್ರೀ ಡಿ ಬಿ ಹರೀಂದ್ರ. ಶ್ರೀ ಹರೀಂದ್ರರ ಶಿಷ್ಯ ಪರಂಪರೆ ತುಂಬ ದೊಡ್ಡದು. ಇಂದು ನಾಡಿನ ಅಗ್ರಪಂಕ್ತಿಯಲ್ಲಿರುವ ಅನೇಕ ಗಾಯಕ ಗಾಯಕಿಯರು ಇವರ ಸಂಗೀತ ಮೂಸೆಯಲ್ಲಿ ಅರಳಿ ನಿಂತವರು. ಹಿನ್ನೆಲೆ ಗಾಯನ ಕ್ಷೇತ್ರದ ಮಂಜುಳಾ ಗುರುರಾಜ್, ಕಸ್ತೂರಿ ಶಂಕರ್, ಇಂದು ವಿಶ್ವನಾಥ್, ರಾಜು ಅನಂತಸ್ವಾಮಿ, ಅರ್ಚನಾ ಉಡುಪ ಹಾಗೂ ಹಿಂದೂಸ್ತಾನಿ ಸಂಗೀತ ಪದ್ಧತಿಯ ಶ್ರೀ ಅಭಿಜಿತ್ ಶೆಣಾಯ್, ಡಾಕ್ಟರ್ ಮುದ್ದು ಮೋಹನ್, ಶ್ರೀ ಪಾರ್ವತಿ ಸುತ, ಶ್ರೀ ಸುಂದರಮೂರ್ತಿ, ಶ್ರುತಿ ನಾನಾವತಿ, ಶ್ರೀಮತಿ ಮೇದಿನಿ ಉದಯ್, ಪ್ರತಿಮಾ ಆತ್ರೇಯ ಇತ್ಯಾದಿ ಪ್ರಸಿದ್ಧರನ್ನು ಇವರ ಶಿಷ್ಯ ಪರಂಪರೆಯಲ್ಲಿ ಕಾಣಬಹುದು.
ನಮ್ಮ ಅಜ್ಜಂದಿರು ಉತ್ತರ ಕರ್ನಾಟಕದಿಂದ ಹಳೆ ಮೈಸೂರು ಕರ್ನಾಟಕಕ್ಕೆ ಮೋಜಣಿದಾರರು ಅಂತಂದರೆ ಬಾಂದನವರು ಅಂತ ಹೇಳ್ತಾರೆ. ಅವ್ರ ಆ ಬಾಂದನವರ ಹೆಸರಿನಲ್ಲಿ ಒಂದು ರಸ್ತೆನೂ ಇದೆ ಬಸವನಗುಡಿನಲ್ಲಿ, ಬಾಂದನವರ ರಸ್ತೆ ಅಂತ. ಅವಾಗ ಬೆಂಗ ಬೆಂಗಳೂರಿಗೆ ಬಂದವರು ವೆಸ್ಟರ್ನ್ ಟೆಂಪಲ್ ಸ್ಟ್ರೀಟ್ನಲ್ಲಿ ಅವರು ಸ್ವಂತ ಮನೆ ಕಟ್ಟಿದರು.
ತಂದೆಯವರ ತಂದೆ ಇವರು ಮೂಲತಃ ಮಹಾರಾಷ್ಟ್ರ ಸರ್ಕಾರ ನಡೆದಾಗ ಅದು ಜಮಖಂಡಿ ಸಂಸ್ಥಾನಕ್ಕೆ ಸೇರಿದಂಥದ್ದು ಕುಂದಗೋಳ. ಅಲ್ಲಿ ಈ ಸರ್ವೆ, ಭೂ ಸರ್ವೆ ಮಾಡ್ತಕ್ಕಂಥವ್ರಿಗೆ ಮೋಜಣಿದಾರರು ಅಂತ ಹೇಳ್ತಾರೆ. ಆ ಮೋಜಣಿ ಕೆಲಸಕ್ಕೆ ಸೇರಿದವರು ಅವರು. ನಂತರ ಇವರ ಮೋಜಣಿಯಲ್ಲಿ ಅವರ ತಜ್ಞತೆಯನ್ನು ಗಮನಿಸಿ ಮೈಸೂರು ಪ್ರಾಂತದ ಅಧಿಕಾರಿಗಳು ಮತ್ತು ಈ ಮೈಸೂರು ಪ್ರಾಂತದ ಆಡಳಿತ ಅವರನ್ನ ಇಲ್ಲಿ ಕರೆಸಿಕೊಳ್ತು ಅಂತಕ್ಕಂಥದ್ದು ವಿಶೇಷ.
ಸಿಂಹದ ಹೊಟ್ಟೆಯಲ್ಲಿ ಸಿಂಹವೇ ಹುಟ್ಟುವುದು ಎನ್ನುವ ಗಾದೆ ಮಾತನ್ನ ಸುಳ್ಳು ಮಾಡುವ ಉದಾಹರಣೆಗಳೇ ಹೇರಳವಾಗಿ ಕಾಣಸಿಗುತ್ತಿರುವ ಈ ಕಾಲದಲ್ಲಿ ಅಪವಾದರಾಗಿ ನಿಲ್ಲುವವರು ಸಂಗೀತ ಋಷಿ ಶ್ರೀ ಡಿ ಬಿ ಹರೀಂದ್ರ. ಇವರ ತಂದೆ ಕನ್ನಡ ನಾಡಿನ ವರಪುತ್ರ ಹತ್ತು ಹಲವು ಸಾಧನೆಯ ಮುಖ ಹೊತ್ತ ದೈತ್ಯ ಪ್ರತಿಭೆಯ ಶ್ರೀ ಡಿ ಕೆ ಭಾರದ್ವಾಜರು. ಸಾಹಿತ್ಯ, ಸ್ವಾತಂತ್ರ್ಯ ಹೋರಾಟ, ಪತ್ರಿಕೋದ್ಯಮ, ಆಯುರ್ವೇದ ಪಾಂಡಿತ್ಯ, ಕರ್ನಾಟಕದ ಏಕೀಕರಣದ ಮುಂಚೂಣಿಯ ನಾಯಕತ್ವ, ನಾಟಕರಂಗ, ಮಕ್ಕಳ ಸಾಹಿತ್ಯ ಮತ್ತು ಬಹುಮುಖ್ಯವಾಗಿ ಇಂಗ್ಲಿಷ್ ಕನ್ನಡ ನಿಘಂಟು ರಚನೆ ಇವರ ಕೆಲವು ಮುಖಗಳು ಅಷ್ಟೆ. ಶ್ರೀ ಹರೀಂದ್ರರು ಜನಿಸಿದ್ದು ಜೂನ್ ಹತ್ತು ಸಾವಿರದ ಒಂಬೈನೂರ ಇಪ್ಪತ್ನಾಲ್ಕರಂದು ಹರಿಹರದಲ್ಲಿ ತಾಯಿ ಶ್ರೀಮತಿ ಕಮಲಾಬಾಯಿ ಅವರ ಸೋದರ ಮಾವ ಶ್ರೀ ಕೃಷ್ಣರಾಯರ ಮನೆಯಲ್ಲಿ. ಆಯುರ್ವೇದದಲ್ಲಿ ಪ್ರಕಾಂಡ ಪಂಡಿತರಾಗಿದ್ದ ಶ್ರೀ ಭಾರದ್ವಾಜರು ಗಾಂಧಿ ಬಜಾರ್ನ ತಮ್ಮ ನಿವಾಸದಲ್ಲಿಯೇ ರಾಮಕೃಷ್ಣ ಚಿಕಿತ್ಸಾಲಯ ಆರಂಭಿಸಿದುದರಿಂದ ಶ್ರೀ ಹರೀಂದ್ರರ ಬಾಲ್ಯವೆಲ್ಲ ಗಾಂಧಿ ಬಜಾರ್ನಲ್ಲಿ ಕಳೆಯಿತು. ಶ್ರೀ ಹರೀಂದ್ರರು ಬಾಲಕರಾಗಿದ್ದಾಗ ಮೂಕಿ ಚಿತ್ರ ವಸಂತ ಸೇನೆಯಲ್ಲಿ ಅಭಿನಯಿಸಿದ್ದರು.
ಹಾಡುವ ಪ್ರವೃತ್ತಿ ನನಗೆ ಐದನೇ ವಯಸ್ಸಿನಲ್ಲಿ ನನ್ನಲ್ಲಿ ಹೇಗೋ ಮನೆ ಮಾಡಿತ್ತು. ಅದಕ್ಕೆ ಪೂರಕವಾಗಿ ಅಥವಾ ಬೆಂಬಲವಾಗಿ ವರದಾಚಾರ್ಯ ಕಂಪನಿಯಲ್ಲಿದ್ದಂಥ ಪ್ರಸಿದ್ಧ ಹಾರ್ಮೋನಿಯಂ ವಾದಕರು ಎಚ್ ಕೆ ಶೇಷಗಿರಾಯರು ನನಗೆ ಕೆಲವು ಹಾಡುಗಳನ್ನು ಹೇಳಿಕೊಟ್ರು. ಅವರು ಮಕ್ಕಳ ನಾಟಕ ನಡೆಸ್ತಾ ಇದ್ದ ಸಂದರ್ಭದಲ್ಲಿ ನಾಂದಿ ಪದವನ್ನು ಹಾಡುವಂಥ ಒಂದು ಸಂದರ್ಭ ಬಂತು. ಆ ಸಂದರ್ಭದಲ್ಲಿ ಅವರು ಹಾಡು ಹೇಳಿಕೊಟ್ರು. ಭಾಳ ಅತ್ಯುತ್ತಮವಾದ ರೀತಿಯಲ್ಲಿ ಅದು ಹೊಮ್ಮಿತು. ಮನೆಗೆ ಗ್ರಾಮ್ಫೋನ್ ಬಂದ ಮೇಲೆ ಅಕಸ್ಮಾತ್ತಾಗಿ ಓಂಕಾರ್ನಾಥ್ ಠಾಕೂರ್ರವರ ಮುಲ್ತಾನಿ ರಾಗದ ಒಂದು ಇದನ್ನು ಧ್ವನಿ ಮುದ್ರಿಕೆಯನ್ನು ಕೇಳಿದಾಗ ನನಗೆ ಅದರಿಂದ ತುಂಬ ಪ್ರಭಾವಿತನಾಗಿ ಹಾಡಿದರೆ ಇವ್ರು ಹಂಗೆ ಹಾಡಬೇಕು ಅಂತ.
ಶ್ರೀ ಡಿ ಕೆ ಭಾರದ್ವಾಜರ ಆಪ್ತ ಸ್ನೇಹಿತ ಪಂಡಿತ್ ಶ್ರೀ ತಾರಾನಾಥರು. ಶ್ರೀ ತಾರಾನಾಥರು ತಮ್ಮ ಪುತ್ರ, ಇಂದಿನ ಹಿಂದೂಸ್ತಾನಿ ಸಂಗೀತ ಕ್ಷೇತ್ರದ ದಿಗ್ಗಜ ಶ್ರೀ ರಾಜೀವ್ ತಾರಾನಾಥ್ರವರ ಜೊತೆಯಲ್ಲಿ ಶ್ರೀ ಹರೀಂದ್ರರ ಸಂಗೀತ ಶಿಕ್ಷಣಕ್ಕೆಂದು ಹಾವೇರಿಯ ಪ್ರಖ್ಯಾತ ಹಿಂದೂಸ್ತಾನಿ ಗಾಯಕ ಶ್ರೀ ಶಂಕರ ಸದಾಶಿವ ಜೋಶಿಯವರನ್ನು ಬೆಂಗಳೂರಿನಲ್ಲೇ ನೆಲೆಸಲು ಆಹ್ವಾನಿಸಿದರು. ಶ್ರೀ ಶಂಕರ ಸದಾಶಿವ ಜೋಶಿಯವರಲ್ಲಿ ಸಾವಿರದ ಒಂಬೈನೂರ ನಲವತ್ತೆರಡರಿಂದ ಸಂಗೀತ ಅಭ್ಯಾಸ ಆರಂಭಿಸಿದ ಶ್ರೀ ಹರೀಂದ್ರರು ತಮ್ಮ ಗುರುಗಳನ್ನು ನೆನೆಯುತ್ತಾ,
ಅವರು ಕಲಿಸ್ತಾ ಇದ್ದಂಥ ರೀತಿ ಇದೆಯಲ್ಲ, ಅದ್ಭುತವಾದಂಥ ರೀತಿ. ಕಲಿಸೋ ರಾಗ ಸ್ವಲ್ಪ ಆದರೂ ಕೂಡ, ಸಂಖ್ಯೆಯಲ್ಲಿ ಕಡಿಮೆ ಇದ್ದರೂ ಕೂಡ, ಆದರೆ ಅದರ ವಿಧಾನ ಮಾತ್ರ, ರಾಗ ಹೇಗೆ ಕಲಿಸ್ಬೇಕು, ರಾಗನ ಯಾವ ರೀತಿಯಲ್ಲಿ ಪಳಗಿಸ್ಬೇಕು, ರಾಗನ ಹೇಗೆ ವೃದ್ಧಿಸಬೇಕು, ರಾಗದ ಶ್ರೀಮಂತಿಕೆಯನ್ನು ಹೇಗೆ ಹೆಚ್ಚಿಸಬೇಕು ಅನ್ನೋದ್ರ ಬಗ್ಗೆ ಬಹಳ ಆಳವಾದ ಗ ಜ್ಞಾನವನ್ನು ಸಂಪಾದನೆ ಮಾಡೋದರಲ್ಲಿ ಅವರ ಪದ್ಧತಿ ನನಗೆ ತುಂಬ ಹಿಡಿಸ್ತು. ಆಲ್ಲಿಂದ ಅವರು ಸಂಗೀತ ಪುಸ್ತಕ ನೋಡಬೇಡ ಅಂತ ಹೇಳಲೇ ಇಲ್ಲ. ಅವರು ಸಂಗೀತ ಪುಸ್ತಕ ನೋಡು, ಅದರಿಂದ ತಗೊಳ್ಳೋಕ್ಕೆ ನಿನಗೆ ಯೋಗ್ಯತೆ ಬರಬೇಕು, ಆ ಕೃತಿಗಳನ್ನು ಉಪಯೋಗಿಸ್ಕೊಳ್ಳುವಂಥ ಸಾಮರ್ಥ್ಯ ನಿಂಗೆ ಬರಬೇಕು, ಹಾ ಮಾಡು. ಆಮೇಲೆ ಇಂಥವ್ರ ಸಂಗೀತನೇ ಕೇಳಬೇಕು, ಅಂಥವ್ರ ಸಂಗೀತನೇ ಕೇಳಬೇಕು ಅಂತಿಲ್ಲ. ಎಲ್ಲ ಗಾಯಕರ ಸಂಗೀತ ಕೇಳಿ ಅವರಲ್ಲಿರ್ತಕ್ಕಂಥ ಸಂಗೀತದ ಅತ್ಯುತ್ತಮ ಅಂಶಗಳನ್ನು ಗ್ರಹಿಸಿಕೊಂಡು ನಿನ್ನದೇ ಆದ ಒಂದು ಸಂಗೀತವನ್ನು ನೀನು ರೂಪಿಸ್ಕೊಳ್ಳಬೇಕು ಅಂತ ಹೇಳ್ತಾರೆ. ನೀನು ನನ್ನಂಗೆ ಹಾಡಬೇಕು ಅಂತೇನಿಲ್ಲ ಅಂತ.
ಆ ಆ ಪ್ರವೃತ್ತಿ ನನ್ನಲ್ಲಿ ಮನೆ ಮಾಡಿ ನಾನು ಇವತ್ತು ನನ್ನ ಶಿಷ್ಯರುಗಳದು, ನನ್ನಿಂದ ವಿದ್ಯೆ ತಗೊಳ್ಳಿ, ವಿಧಾನ ತಗೊಳ್ಳಿ, ಆದರೆ ನೀವು ಬೆಳೆಸ್ಕೊಳ್ಳೋದು ನಿಮ್ಮದೇ ಆಗಿರಬೇಕು ಅಂತ. ನಮ್ಮ ಗುರುಗಳು ಬಹಳ ಹಸನ್ಮುಖಿಗಳಾಗಿರ್ತಿದ್ರು. ಅವ್ರು ಹಾಡುವಾಗ ಯಾವ ಥರದ ಶ್ರಮನೂ ಪಡ್ತಾ ಇರಲಿಲ್ಲ. ಆ ಥರದಲ್ಲಿ ಅವರ ಧ್ವನಿ ಸಂಸ್ಕರಣ ಅತ್ಯುತ್ತಮವಾಗಿತ್ತು. ಆ ದೃಷ್ಟಿಯಿಂದ ನಾನು ಕಷ್ಟಪಟ್ಟು ಅವ್ರು ಹಾಡಿದ್ದನ್ನು ನಾನು ಪುನಃ ಹಾಡು ತೋರಿಸುವಾಗ ನಾ ಪಡ್ತಾ ಇದ್ದ ಕಷ್ಟ ನೋಡಿಬಿಟ್ಟು, ಯಾಕೆ ಅಷ್ಟು ಕಷ್ಟಪಡ್ತಿದ್ದೀ, ಗುಡ್ಡಕ್ಕೆ ಕಲ್ಲು ಹೊತ್ತಕ್ಕೆ ಕಲ್ಲು ಹೊರೋ ಕೆಲಸ ಮಾಡಬೇಡ, ಆರಾಮವಾಗಿ ಹಾಡು ಅಂತ ಹೇಳ್ತಾಯಿದ್ರು. ಅದನ್ನ ರೂಢಿಸ್ಕೊಳ್ಳೋದಕ್ಕೆ ನನಗೆ ಬಹಳ ಅನುಕೂಲವಾಯಿತು.
ಶ್ರೀ ಹರೀಂದ್ರರು ನಂತರದ ದಿನಗಳಲ್ಲಿ ಹುಬ್ಬಳ್ಳಿಯ ದಿವಂಗತ ಪಂಡಿತ್ ಶಂಕರ ದೀಕ್ಷಿತ್ ಜಂತಲಿ, ಹೈದರಾಬಾದಿನ ಪಂಡಿತ್ ನಾರಾಯಣರಾವ್, ಬೆಂಗಳೂರಿನ ಪಂಡಿತ್ ರಾಮರಾವ್ ನಾಯಕರಿಂದಲೂ ಹಿಂದೂಸ್ತಾನಿ ಸಂಗೀತದ ಸೂಕ್ಷ್ಮಗಳನ್ನು ಅರಿತರು, ಜ್ಞಾನಭಂಡಾರ ಹಿಗ್ಗಿಸಿಕೊಂಡರು.
ನಮ್ಮ ಗುರುಗಳು ಗುರುಗಳು ಅಂದರೆ ಅವರು ನನ್ನ ತಂಗಿಯ ಮಾವಂದರಾದರು. ಮುಂದೆ ಅವ್ರ ಮನೆಯಲ್ಲಿ ಒಂದು ಸರ್ತಿ ನಾನು ಅಭ್ಯಾಸ ಮಾಡ್ತಾಯಿದ್ದಾಗ ನನ್ನ ಒರಟುತನವನ್ನು ಅವರು ಗಮನಿಸಿ, ಏನು ಹಾಡ್ತಾ ಇದ್ದೀರಿ ನೀವು ಅಂತ ಕೇಳಿದರು ನನಗೆ. ನನಗೆ ಭೈರವ ಹಾಡ್ತಾಯಿದ್ದೀನಿ. ಅದಕ್ಕೋಸ್ಕರ ಆ ರಾಗದಲ್ಲಿ ಮುಖ್ಯ ಸ್ವರ ಅಲ್ಲದೆ ಇರತಕ್ಕಂಥ ನಿಷಾದದ ಮೇಲೆ ನಿಲ್ಲಬೇಡಿ ನೀವು. ಧಾರವಾಡದ ಮಾತಿನಲ್ಲಿ ಹೇಳ್ತೀನಿ, ನಿಷಾದದ ಮೇಲೆ ಅಷ್ಟು ನಿಂದಿರಬೇಡ್ರಿ ನೀವು. ಸೂರ್ ಅಂದರೆ ಶ್ರುತಿನ ಭಾಳ ಪ್ರೀತಿಯಿಂದ ಹಚ್ಚಿರಿ, ಅದನ್ನು ನೋಯಿಸಿ ನೀವು ನೊಂದ್ಕೋಬೇಡ್ರಿ ಅಂತ ಹೇಳಿದರು. ಅದು ನನ್ನ ಕಣ್ ತೆರೆಸ್ತು. ಸಂಗೀತದ ಬೆಳವಣಿಗೆಯಲ್ಲಿ ನನ್ನ ದೃಷ್ಟಿ ಸಂಪೂರ್ಣವಾಗಿ ಬದಲಾಯಿತು. ಬಹಳ ಸಹಾಯಕವಾಯಿತು ಅದು. ಅವತ್ತು ಆ ಮಾತು ಅವರು ಹೇಳದೆ ಹೋಗಿದ್ದಿದ್ದರೆ ನಾನು ಒಬ್ಬ ಒರಟು ಸಂಗೀತಗಾರನೇ ಆಗ್ತಾಯಿದ್ದೆ ಅಂತ ಅಂತ ಈಗ ಭಯವಾಗುತ್ತೆ.
ಐವತ್ತು ಅರವತ್ತರ ದಶಕದಲ್ಲಿ ತಾವು ಸಂಗೀತ, ಹಿಂದೂಸ್ತಾನಿ ಸಂಗೀತ ಶುರು ಮಾಡಿದಾಗ ಇಲ್ಲಿ ಸ್ಥಿತಿಗತಿ ಹೇಗಿತ್ತು ಮತ್ತು ಅದನ್ನು ಹಿಂದೂಸ್ತಾನಿ ಸಂಗೀತಕ್ಕೆ ಪೋಷಣೆಗೆ ನೀವೇನಾದರೂ ಕ ಹೆಂಗೆ ಕ್ರಮ ಕೈಗೊಂಡ್ರಿ ಸರ್?
ಹಾಂ,
ಯಾವ ರೀತಿ ಶ್ರೋತೃಗಳನ್ನು ನಿರ್ಮಾಣ ಮಾಡಿದ್ರಿ ಅಲ್ಲೆಲ್ಲ ನೀವು?
ಅದು ಏನು ಅಂತಂದರೆ, ಸಾಧಾರಣವಾಗಿ ನಾನು ಮುಫತ್ತಾಗಿ ಎಲ್ಲಂದರಲ್ಲಿ ಅವಕಾಶ ಸಿಕ್ಕಾಗಲೆಲ್ಲ ಹಾಡ್ತಿದ್ದೆ.
ಹ್ಞೂ ಹ್ಞೂ
ಅದು ಪ್ರಚಾರ ಕೆಲಸ, ನನ್ನ ಉದ್ದೇಶ ಸಾರ್ಥಕವಾಗ್ತಾಯಿತ್ತು.
ಓಕೆ.
ಅದರಿಂದ ಮೋಹಿತರಾದವರು ಸಾಕಷ್ಟು ಜನ ಬೆಳೆದರು.
ಹರೀಂದ್ರ ಅವರ ಭರ್ಜರಿಯಾದಂಥ ಶಾರೀರ, ಒಳ್ಳೆಯ ಸ್ಕಾಲರ್ಲಿ ಮ್ಯೂಸಿಕ್ ಅವರದ್ದು. ಅವ್ರದ್ದು ಕೇಳಿ ಅವರಿಂದ ಪ್ರಭಾವಿತನಾಗಿ ಅರವತ್ತರ ದಶಕದಲ್ಲಿ ನಾನು ನಡೆಸ್ತಾ ಇದ್ದಂಥ ಕಲಾಶ್ರೀ ಒಂದು ಸಂಸ್ಥೆಯಲ್ಲಿ ಅವರ ಮೊಟ್ಟ ಮೊದಲಿನ ಕಾರ್ಯಕ್ರಮನ ನಾನು ಏರ್ಪಾಡು ಮಾಡಿದೆ. ಅಲ್ಲಿಂದ ನಮ್ಮಿಬ್ಬರ ಬಾಂಧವ್ಯ ಬೆಳ್ಕೊಂಡು ಬಂತು. ಬೆಳ್ಕೊಂಡು ಬಂದಾಗ ಒಂದು ಸರ್ತಿ ಗರುಡ್ರ ಮನೆಯಲ್ಲಿ ನಾನು ತಬಲಾ ಅಭ್ಯಾಸ ನಡೆಸ್ತಾ ಇದ್ದಾಗ ರಾಮರಾವ್ ನಾಯಕು ಹಾಗೆ ಗರುಡ್ರಲ್ಲಿಗೆ ಬಂದರು.
ಬಂದು ಬೆಂಗಳೂರಿನಲ್ಲಿರ್ತಕ್ಕಂಥ ನಾವು ಕೆಲವೇ ಕೆಲವು ಗಾಯಕರಿದ್ದೀವಿ, ಒಬ್ಬರ ಮುಖ ಒಬ್ಬರು ನಾವು ನೋಡೋಕ್ಕಾಗ್ತಾಯಿಲ್ಲ, ನಾವು ಬರೀ ಮೇಷ್ಟ್ರುಗಳಾಗಿದ್ದೀವಿ. ಒಂದು ಸಂಗೀತ ನಾವು ಸಂಗೀತಗಾರರು ಅಂತ ತಿಳಿಯೋದಕ್ಕೆ, ನಾವು ಹಾಡೋದಕ್ಕೆ ಒಂದು ಅವಕಾಶ ಇರ್ತಕ್ಕಂಥ ಒಂದು ವೇದಿಕೆಯನ್ನು ನೀನು ಸೃಷ್ಟಿ ಮಾಡು ಅಂತ ಹೇಳೋದು. ಆ ಸಮಯದಲ್ಲಿ ನಾನು ಹರೀಂದ್ರ ಅವರ ಸಹಾಯ ತಗೊಂಡು ಹಿಂದೂಸ್ತಾನಿ ಸಂಗೀತ ಕಲಾಕಾರ ಮಂಡಳಿ ಅಂತಕ್ಕಂಥ ಒಂದು ಸಂಸ್ಥೆಯನ್ನು ಹುಟ್ಟುಹಾಕಿದೆ. ಹರೀಂದ್ರ ಅವರು ಆ ಸಮಯದಲ್ಲಿ ನಮ್ಮ ಈ ಸಂಗೀತ ಸಂಸ್ಥೆಗಳು ನಡೆಸೋದು ಬಹಳ ಕಷ್ಟ, ಅದಕ್ಕೆ ಹಣ ಒದಗಿಸೋದೇ ಬಹಳ ಕಷ್ಟ ಅಂಥ ಸಮಯದಲ್ಲಿ ಅವರ ಗುರುಗಳಾದ ಶಂಕರ್ ಸದಾಶಿವ ಜೋಶಿಯವರ ನೆನಪಿಗೋಸ್ಕರವಾಗಿ ಒಂದು ದತ್ತಿ ಕಾರ್ಯಕ್ರಮವನ್ನು ಏರ್ಪಾಡು ಮಾಡಿದ್ರು. ಸೊ ಆ ರೀತಿ ಹಣ ಸಂಗ್ರಹ ಮಾಡ್ತಕ್ಕಂಥ ಒಂದು ದಾರಿಯನ್ನು ಮೊಟ್ಟ ಮೊದಲು ಒಂದು ಸಂಗೀತ ಸಂಸ್ಥೆಗೆ ತೋರಿಸ್ಕೊಟ್ಟಂಥ ಕೀರ್ತಿ ಹರೀಂದ್ರ ಅವರಿಗೆ ಸಲ್ಲುತ್ತೆ. ಹರೀಂದ್ರ ಅವರು ಕಲಾಕಾರ ಮಂಡಳಿ ಅಲ್ಲದೇ ಗಾನಕಲಾ ಪರಿಷತ್ತು, ಗಾಯನ ಸಮಾಜ, ಬೆಂಗಳೂರು ಸಂಗೀತ ಸಭಾ ಈ ಥರದ ಹಲವಾರು ಸಂಸ್ಥೆಗಳಲ್ಲಿ ಅವರು ಕೆಲಸ ಮಾಡಿದ್ದು, ಅಲ್ಲಿ ಕಮಿಟಿಗಳಲ್ಲಿ ಇದ್ದು ಕೆಲಸ ಮಾಡಿ ಬೆಂಗಳೂರಿನ ಜನತೆಗೆ ಕರ್ನಾಟಕ ಸಂಗೀತ ಮಾತ್ರ ತಿಳಿದಿದ್ದಂಥ ಬೆಂಗಳೂರಿನ ಜನಕ ಜನತೆಗೆ ಹಿಂದೂಸ್ತಾನಿ ಸಂಗೀತದ ಪರಿಚಯವನ್ನು ಸೋದಾಹರಣ ಭಾಷಣಗಳನ್ನ ಮಾಡಿ ಜನಗಳಿಗೆ ಹಿಂದೂಸ್ತಾನಿ ಸಂಗೀತದ ಪರಿಚಯವನ್ನು ಬಹಳವಾಗಿ ಮಾಡಿಕೊಟ್ಟಂಥ ಕೀರ್ತಿ ನಮ್ಮ ಹರೀಂದ್ರ ಅವರಿಗೆ ಸಲ್ಲುತ್ತೆ. ಅವರು ಸೋದಾಹರಣ ಭಾಷಣ ಮಾಡುವಾಗ ಹಿಂದೂಸ್ತಾನಿ ಮತ್ತು ಕರ್ನಾಟಕಿ ಸಂಗೀತದಲ್ಲಿ ಇರ್ತಕ್ಕಂಥ ರಾಗಗಳ ಸಮನ್ವಯ, ಅವುಗಳು ಹೇಗೆ ಬೆಳೆದು ಬಂದಿದೆ ಅನ್ನೋದನ್ನೆಲ್ಲ ತೋರಿಸ್ಕೊಟ್ಟು ಇವೆರಡೂ ಕಾರ್ಯ ಸಂಗೀತಗಳ ಭೇದ ಭಾವಗಳು ಏನೇನಿದೆ ಅಂತ ತೋರಿಸ್ಕೊಂಡು ಕರ್ನಾಟಕ ಸಂಗೀತದವರು ಹಿಂದೂಸ್ತಾನಿ ಸಂಗೀತವನ್ನು ಅರ್ಥ ಮಾಡ್ಕೊಳ್ಳೋ ರೀತಿಯೊಳಗೆ ಇವರು ಅತ್ಯುತ್ತಮವಾಗಿ ಭಾಷಣಗಳನ್ನ ಮಾಡಿಕೊಡ್ತಾಯಿದ್ರು. ಬಹಳ ಸ್ಕಾಲರ್ಲಿ ಲೆಕ್ಚರ್ಸ್ ಇವೆಲ್ಲ. ಇದರಿಂದ ಬೆಂಗಳೂರಿನಲ್ಲಿ ಹಿಂದೂಸ್ತಾನಿ ಸಂಗೀತ ಕೇಳೋರ ಸಂಖ್ಯೆಯೂ ಜಾಸ್ತಿ ಆಯಿತು, ಹಾಗೆ ಹಾಡೋರ ಸಂಖ್ಯೆಯೂ ಜಾಸ್ತಿ ಆಯಿತು.
ಸಾವಿರದ ಒಂಬೈನೂರ ನಲವತ್ತೆಂಟರಲ್ಲಿ ಶ್ರೀ ಹರೀಂದ್ರರ ಮದುವೆ ಆಗಿನ ಕನ್ನಡ ನಾಟಕರಂಗ ಹಾಗೂ ಚಲನಚಿತ್ರರಂಗಗಳ ಖ್ಯಾತ ನಟ ಶ್ರೀ ಮರಿರಾಯರ ಸುಪುತ್ರಿ ಲಲಿತಾರ ಜೊತೆ ಜರುಗಿತು.
ನಾನು ನೋಡಿದ್ದೆ ಒಂದು ಹೆಣ್ಣು, ಒಪ್ಪಿದ್ದೆ ಒಂದು ಹೆಣ್ಣು, ಅದು ಯಶಸ್ವಿ ಆಯಿತು. ತೃಪ್ತಿಕರವಾದಂಥ ಸಂಸಾರ ನಡೀತು ಅಂತ ಹೇಳ್ಬೋದು. ವರದಕ್ಷಿಣೆಗೆ ಅತಿ ವಿರುದ್ಧವಾದಂಥ ಪ್ರವೃತ್ತಿ ನಮ್ಮ ತಂದೆಯವ್ರದ್ದು. ಅದಕ್ಕೋಸ್ಕರ ಮದುವೆ ಮಾಡೋಕ್ಕೆ ತುಂಬ ಒದ್ದಾಡ್ತಾಯಿದ್ರು ಮರಿರಾಯರು, ಸಾಕಷ್ಟು ಹಣ ಇಲ್ಲ ಅಂತ. ಯಾಕಂದರೆ ಆಗಿನ ಕಾಲದಲ್ಲಿ ಅವರು ಆ್ಯಕ್ಷನ್ ಮಾಡಿದಂಥ ಆ್ಯಕ್ಟ್ ಮಾಡಿದಂಥ ಫಿಲ್ಮ್ನಿಂದ ಸರಿಯಾದ ಒಂದು ಸಂಭಾವನೆ ಸಕಾಲದಲ್ಲಿ ತಲುಪ್ತಾ ಇರಲಿಲ್ಲ. ತುಂಬ ಒದ್ದಾಡ್ತಾಯಿದ್ರು. ನೀವು ಇಷ್ಟ್ಯಾಕೆ ಕಷ್ಟಪಡ್ತೀರಿ, ವರಪೂಜೆ ದಿವಸ ನೀವು ನಾವು ಕೊಡಬೇಕಾದ್ದನ್ನು ಅಕ್ಕಪಕ್ಕದ ಮನೆಯವರಿಂದ ತಂದಿಟ್ಟಿರಿ, ಆಗೋಗ್ಬಿಟ್ಮೇಲೆ ಅವರ ಮನೇಲಿ ಅವರು ವಾಪಸ್ ಕೊಟ್ಬಿಡಿ ಅಂತ. ಇದು ಕೊಟ್ಟಂಗೆ ಆಯಿತು, ನಾವು ತಗೊಂಡಂಗೂ ಆಯಿತು ಅಂತ.
ಸಂಗೀತವನ್ನೇ ಜೀವನದ ಉಸಿರಾಗಿಸಿಕೊಂಡ ಶ್ರೀ ಹರೀಂದ್ರರು ಉದರಂಭರಣಕ್ಕಾಗಿ ಸಂಗೀತಕ್ಕೇ ಜೋತು ಬೀಳಲಿಲ್ಲ. ವ್ಯಾವಹಾರಿಕ ಬದುಕಿಗಾಗಿ ಬಿಎಸ್ಸಿ ಬಿಟಿ ಅಭ್ಯಸಿಸಿದ ಇವರು ಬೆಂಗಳೂರಿನ ಮಾರ್ಕೆಟ್ ಪ್ರದೇಶದಲ್ಲಿ ಇರುವ ಎಸ್ಎಲ್ಎನ್ ವಿದ್ಯಾಸಂಸ್ಥೆಯಲ್ಲಿ ಸಾವಿರದ ಒಂಬೈನೂರ ನಲವತ್ತೊಂಬತ್ತರಲ್ಲಿ ಅಧ್ಯಾಪಕರಾಗಿ ಸೇರಿಕೊಂಡರು.
ಸಂಗೀತದ ಹೆಸರಿನಲ್ಲಿ ಭಿಕ್ಷೆ ಬೇಡುವುದು ನನಗೆ ಮನಸ್ಸಿಗೆ ಹಿಡಿಸಿದಂಥ ಒಂದು ಸ್ವಭಾವ. ಆದ್ದರಿಂದ ಎರಡು ಹೊತ್ತಿನ ಊಟ ಮತ್ತು ವಾಸ ಮಾಡೋದಕ್ಕೆ ಒಂದು ಸೂರು, ಇದು ನನ್ನ ನನಗೆ ಮತ್ತು ನನ್ನನ್ನು ಅವಲಂಬಿಸಿದವರಿಗೆ ಒದಗಬೇಕು. ಆ ದೃಷ್ಟಿಯಿಂದ ನಾನು ಉಪಾಧ್ಯಾಯ ವೃತ್ತಿಯನ್ನು ಕೈಗೊಂಡದ್ದು ಅತಿ ಸೂಕ್ತವಾಯಿತು ಎಲ್ಲ ದೃಷ್ಟಿಯಿಂದಲೂ. ನಾನು ಸಂಗೀತ ಬೆಳೆಸೋದಕ್ಕೂ ಅನುಕೂಲವಾಯಿತು ಮತ್ತು ಸಂಗೀತಕ್ಕೆ ಮರ್ಯಾದೆ ನ ಕಾಪಾಡ್ಕೊಳ್ಳೋದಕ್ಕೂ, ಸಂಗೀತದ ಮರ್ಯಾದೆಯನ್ನು ಕಾಪಾಡೋದಕ್ಕೂ ಕೂಡ ಅನುಕೂಲ ಆಯಿತು ಅಂತ ಹೇಳ್ಬೋದು. ಆಮೇಲೆ ನಾನು ಯಾವ ಶಾಲೆಯಲ್ಲಿ ನಾನು ಕಲಿತ್ನೋ, ಅಂದರೆ ಹೈ ನನ್ನ ಹೈಸ್ಕೂಲ್ ವಿದ್ಯಾಭ್ಯಾಸವನ್ನು ಮಾಡಿದ್ನೋ ಅದೇ ಹೈಸ್ಕೂಲ್ನಲ್ಲಿ ನಾನು ಉಪಾಧ್ಯಾಯನಾಗುವಂಥ ಅವಕಾಶ ಸಿಕ್ಕಿದ್ದು ಮತ್ತೊಂದು ಅದೃಷ್ಟ ಅಂತಲೇ ಹೇಳ್ಬೋದು. ಅದು ಬೆಂಗಳೂರಿನಲ್ಲೇ. ಆದ್ದರಿಂದ ಊರಿಂದ ಹೊರಗೆ ಯಾಕೆ ಪ್ರೈವೇಟ್ ಸ್ಕೂಲ್ಗೆ ಸೇರಿದ್ದು ಅಂತಂದರೆ ಟ್ರಾನ್ಸ್ಫರ್ ಇರೋಲ್ಲ ಅನ್ನೋದಕ್ಕೋಸ್ಕರ. ಹೈಸ್ಕೂಲ್ನ ವಿದ್ಯಾಭ್ಯಾಸ ಕಾಲದಲ್ಲಿದ್ದಂಥ ಉಪಾಧ್ಯಾಯರುಗಳೆಲ್ಲ ಬಹಳ ಬಹಳ ಉಚ್ಚ ಮಟ್ಟದ ಉಪಾಧ್ಯಾಯರಾಗಿದ್ದರು. ಅವರ ಪ್ರವೃತ್ತಿನೇ ನನ್ನಲ್ಲಿ ಮುಂದುವರಿಯೋದಕ್ಕೆ ಅನುಕೂಲವಾಯಿತು. ಅವರು ನನಗೆ ಆದರ್ಶಪರವಾಗಿದ್ದರು ಎಲ್ಲ ಉಪಾಧ್ಯಾಯರು. ಆದರೆ ಹಾಗೆಯೇ ನಾನು ನನ್ನ ಉಪಾಧ್ಯಾಯ ವೃತ್ತಿಯಲ್ಲೂ ನಾನೊಬ್ಬ ಆದರ್ಶ ಉಪಾಧ್ಯಾಯನಾಗಿ ಕೆಲಸ ಮಾಡೋದಕ್ಕೆ ಅನುಕೂಲವಾಯಿತು ಅಂತ ಹೇಳ್ಬೋದು ಮತ್ತು ಯಶಸ್ವಿಯೂ ಕೂಡ ಆದೆ ಅಂತ ಹೇಳಿ.
ಶ್ರೀ ಡಿ ಬಿ ಹರೀಂದ್ರರು ಸಾವಿರದ ಒಂಬೈನೂರ ಅರವತ್ತರಿಂದಲೇ ತಾವು ಕಲಿತ ಹಿಂದೂಸ್ತಾನಿ ಸಂಗೀತ ಸುಧೆಯನ್ನು ಮೂಲ ಸ್ವರೂಪದಲ್ಲಿಯೇ ಸವೆಯುವ ಬಗೆಯನ್ನು, ರಾಗಗಳನ್ನು ಅರ್ಥೈಸಿಕೊಳ್ಳುವ ಮಾರ್ಗವನ್ನು ಅರ್ಹ ಶಿಷ್ಯರಿಗೆ ತೋರುತ್ತಿದ್ದಾರೆ.
ಹರೀಂದ್ರ ಸರ್ ಹತ್ರ ಇಪ್ಪತ್ನಾಲ್ಕು ವರ್ಷಗಳ ಕಾಲ ಕಲಿತಾ ಇದ್ದೀನಿ. ಮೇಷ್ಟ್ರ ಬಗ್ಗೆ ಒಂದೆರಡು ಮಾತುಗಳು ಹೇಳಬೇಕಂತ ಅಂದ್ಕೊಂಡಿದ್ದೀನಿ. ಒಂದು, ಅವ್ರದ್ದು ರೇರ್ ರಾಗಾಸ್ ಅಂದರೆ ಅಪ್ರಚಲಿತ ರಾಗಗಳ ಅದು ಒಂದು ಅವರು ರಿಸರ್ಚ್ ಮಾಡಿರೋದು, ಅವ್ರು ಸ್ಟಡಿ ಮಾಡಿರೋದು.
ಇನ್ನೊಂದು ಅವರು ಹೇಳ್ಕೊಡೋ ರೀತಿ, without diluting the subject matter, ಅವರು ಹೆಂಗೆ ಸ್ಟೂಡೆಂಟ್ಸ್ಗೆ ಆ ರಾಗದ ಛಾಯೆ ಹೇಳ್ಕೊಡ್ತಾರೆ, ಆ ರಾಗದ ಭಾವ, ಆ ರಾಗದ ರಸ ಹೆಂಗೆ ಹೇಳ್ಕೊಡ್ತಾರೆ, ಅದು ತುಂಬ ಇಂಪಾರ್ಟೆಂಟು.
ಒಬ್ಬೊಬ್ಬರ ಸಾಮರ್ಥ್ಯ ಒಂದೊಂದು ಇರೋವಾಗ ಅವರಿಗೆ ಯಾವ ವಿಧಾನವನ್ನು ಅಳವಡಿಸ್ಕೊಂಡ್ರೆ ಅವರು ಸರಿಯಾದ ರೀತಿಯಲ್ಲಿ ಕಲಿಯೋದಕ್ಕೆ ಅನುಕೂಲವಾಗುತ್ತೆ ಇದೆಯಲ್ಲ, ಆ ರೀತಿಯಲ್ಲಿ ನನ್ನ ಕಲಿಸುವ ಒಂದು ವಿಧಾನವನ್ನು ಕೂಡ ಹೈಸ್ಕೂಲ್ ಟೀಚಿಂಗ್ನಲ್ಲಿ ಯಾವ ಥರದ ವಿಧಾನಗಳನ್ನು ಸಂದರ್ಭಾನುಸಾರ ಬದಲಾಯಿಸಬೇಕಾಗುತ್ತೋ ಹಾಗೆಯೇ ಇಲ್ಲಿ ಸಂದರ್ಭಾನುಸಾರ ವ್ಯಕ್ತಿಗೆ ಅನುಸಾರವಾಗಿ ಕಲಿಸೋ ಪದ್ಧತಿಯನ್ನು ನಾನು ಅವರಿಗೆ ಸಾಧ್ಯವಾಗೋ ರೀತಿಯಲ್ಲಿ ಅಳವಡಿಸ್ಕೊಡ್ತಾ ಇದ್ದೆ. ಅದು ಯಶಸ್ಸನ್ನು ಕೊಡ್ತು.
ನಂತರ ತಾವು ನಿಷ್ಠುರವಾದ ಅತ್ಯಂತ ಸತ್ಯ ನಿಷ್ಠುರತೆಯಿಂದ ಸಂಗೀತವನ್ನು ಹೇಳ್ಕೊಡ್ತೀರಿ.
ಹೌದಾ?
ನನ್ನ ಅನುಭವ ತಮ್ಮ ಹತ್ರ ಬಂದ ಸರಿ ಅದಂದ್ರೆ ಇದು ಸರಿ ಇಲ್ಲ ಅಂತ ಹೇಳಿ.
ಹೌದು, ಅದು ಕರೆಕ್ಟು. ಯಾಕಂದರೆ ಯಾಕಂದರೆ ಒಮ್ಮೆ ನಾನು ನಿಮ್ಗೆ ಹೇಳ್ಕೊಡ್ತದ್ದನ್ನು ತಪ್ಪು ಮಾಡಿದ್ದನ್ನು ಸಹಿಸಿಬಿಟ್ರೆ ನಿಮಗೆ ಅದೇ ಅಭ್ಯಾಸ ಆಗ್ತದೆ.
ಹಾಂ ಹಾ.
ನಾನು ಸಹನೆಯಿಂದ ನಿಮ್ಗೆ ಒಳ್ಳೇದೇನಾಗೋಲ್ಲ.
ಶಿಷ್ಯವಾತ್ಸಲ್ಯ ತಮ್ಮ ಸ್ವಂತ ಮಕ್ಕಳ ಮೇಲಿನ ಪ್ರೇಮಕ್ಕಿಂತಲೂ ಜಾಸ್ತಿ ಎನ್ನುವ ಮೆಚ್ಚುಗೆ, ಆರೋಪ ಶ್ರೀಯುತರ ಬಗ್ಗೆ ಕೇಳಿಬರುವ ಮಾತು.
ಶಿಷ್ಯರನ್ನು ಮಕ್ಕಳ ಥರ ನೋಡ್ಕೊಳ್ತಾಯಿದ್ರು. ಬಂದರೆ ಮೊದಲು ಹಾಡೋಕ್ಕೆ ಮೊದಲು ಬಾದಾಮಿ ಹಾಲೇನಾದರೂ ಕೊಟ್ಟು ಆಮೇಲೆ ಕೂರಿಸ್ಕೊಂಡು ಹಾಡಿಸೋರು.
ಅವರು ತುಂಬ ವಿಭಿನ್ನವಾಗಿ ಪಾಠ ಮಾಡ್ತಾರೆ. ವಿಭಿನ್ನತೆ ಸುಮಾರು ವಿಷಯಗಳಲ್ಲಿ, ಒಂದು ಪಾಠ ಮಾಡೋ ವಿಷಯದಲ್ಲಿ ಒಬ್ರಿಗೋಸ್ಕರ ಟೈಮ್ ಡೆಡಿಕೇಟ್ ಮಾಡಿ ಒನ್ ಅವರ್ ಕ್ಲಾಸ್ ಅಂದರೆ ಒಂದು ಒಂದು ಕಾಲು ಗಂಟೆ ಯಾವುದೇ ರೀತಿ ಡಿಸ್ಟರ್ಬೆನ್ಸ್ ಇಲ್ಲದೆ ಕ್ಲಾಸ್ ತೊಗೊಳ್ಳೋದು. ಏನಾದ್ರು ಕ್ಲಿಷ್ಟವಾಗಿರೋದನ್ನು ಸಿಂಪ್ಲಿಫೈ ಮಾಡಿ ಹೇಳ್ಕೊಡ್ತಿರ್ಲಿಲ್ಲ ಯಾವತ್ತೂ. ಆ ಕ್ಲಿಷ್ಟವಾಗಿರೋದನ್ನು ಹೆಂಗೆ ಟ್ಯಾಕಲ್ ಮಾಡೋದು ಅನ್ನೋದನ್ನು ಹೇಳ್ಕೊಡೋರು, ಯಾವತ್ತೂ ಸಿಂಪ್ಲಿಫೈ ಮಾಡ್ತಿರ್ಲಿಲ್ಲ.
ಗುರುಗಳದು ಒಂದು ಅಪರೂಪದ ವ್ಯಕ್ತಿತ್ವ. ಅವರು ಯಾವತ್ತೂ ಹಣ ಮತ್ತು ಖ್ಯಾತಿಯ ಹಿಂದೆ ಬಿದ್ದವರಲ್ಲ. ಅವರ ಅಪಾರ ಸ್ಮರಣಾಶಕ್ತಿ, ರಾಗಗಳ ಮೇಲಿನ ಹಿಡಿತ, ಶಿಷ್ಯರಿಗೆ ಸಂಗೀತವನ್ನು ಧಾರೆ ಎರೆಯುವ ಒಂದು ಶೈಲಿ ಹಾಗೂ ಶಿಷ್ಯರನ್ನು ಸ್ವಾವಲಂಬಿಯನ್ನಾಗಿ ಹಾಡಲು ಪ್ರೇರೇಪಿಸುವ ರೀತಿ, ಇದೆಲ್ಲ ನಿಜಕ್ಕೂ ಒಂದು ಮಾದರಿ ಮತ್ತು ಅನುಕರಣೀಯ.
ಏನಾದರೂ ಹೇಳಿದ್ರೆ ಮಾತು ಗುರಿ ಮುಟ್ಬೇಕು, ಅದು ಸ್ವಲ್ಪ ಹಾಸ್ಯನೂ ಇರಬೇಕು. ಒಂದು ಸಲ ನಾನು ಅವ್ರ ಮನೇಲೇ ಅಭ್ಯಾಸ ಮಾಡ್ತಾಯಿದ್ದೆ. ಇವರು ತಿಂಡಿ ತಿಂತ ರೂಮ್ನಲ್ಲಿ ಕೂತಿದ್ರು. ಸರಿ, ನಾನು ಈ ಕಡೆ ಮಾಡ್ತಾಯಿದ್ರೆ ಅಲ್ಲಿಂದ ಕೂಗಿದ್ರು, ಸತ್ಯನಾರಾಯಣ್ ಅದೇನು ನುಡಿಸ್ತಾ ಇರೋದು ನೀವು? ನಾನು ಮಧುವಂತಿ ಸರ್. ಪಲಾವ್ ವಾಸನೆ ಇದೆ, ಪಲಾವಿಲ್ಲ. ಹೇಳೋ ಮಾತನ್ನು ಗುರಿನೂ ಮುಟ್ಟಬೇಕು, ನಮಗೆ ಆ ವ್ಯಂಗ್ಯ ನಾಟಬೇಕು.
ಮತ್ತು ಸ್ವರಜ್ಞಾನದ ಬಗ್ಗೆ ಅವ್ರು ನಮಗೆ ಹೇಳ್ಕೊಡೋ ಟೆಕ್ನಿಕ್ ತುಂಬ ಚೆನ್ನಾಗಿತ್ತು. ಏನಂದರೆ ಅವ್ರು ಆಲಾಪ್ ಮಾಡಿದರೆ ಅದ್ರ ಸ್ವರ ಅದರ ಸ್ವರ ನಾವು ಗೆಸ್ ಮಾಡಿ ರಿಪೀಟ್ ಮಾಡಬೇಕು. ಅವ್ರ ಸ್ವರ ಹೇಳಿದ್ರೆ ನಾವು ಆಲಾಪ್ನಲ್ಲಿ ಅದನ್ನ ರಿಪೀಟ್ ಮಾಡಬೇಕು. ಆ ರೀತಿಲಿ ಸ್ವರಜ್ಞಾನ ನಮಗೆ ಬರೋ ಥರ ಅವರು ಟ್ರೈನ್ ಮಾಡಿದ್ದಾರೆ.
ನಿರಂತರವಾಗಿ ನಮ್ಮ ಗುರುಗಳು ಟೈಮ್ ಪಂಕ್ಚುಯಾಲಿಟಿ ಇರ್ಬೋದು ಅಥವಾ ಸ್ಟ್ರಿಕ್ಟಾಗಿ ಕಲಿಸ್ತಾ ಇದ್ದಿದ್ದಿರ್ಬೋದು, ಇವೆಲ್ಲ ನನಗೆ ತುಂಬ ಆದರ್ಶಯುತವಾಗಿ ಇಂದಿನವರೆಗೂ ನಾನು ಅದನ್ನು ಫಾಲೋ ಮಾಡ್ಕೊಂಡು ಬಂದಿದ್ದೀನಿ.
ಆ ಎದುರುಗಡೆ ಇರೋ ಶಿಷ್ಯಂದರು ಎಷ್ಟು ಬುದ್ಧಿವಂತರು, ಎಷ್ಟು ಮಟ್ಟಕ್ಕೆ ಕಲಿಬೋದು ಅಂತ ನೋಡ್ಕೊಂಡು ಆ ಜಡ್ಜ್ ಮಾಡಿ ಕಲ್ತ್ಕೊಳ್ಳೋ ಅಂತ ಆ ಅದು ಇಂಪ್ ಎಲ್ಲ ಗುರುಗಳಿಗೂ ಬರೋದಿಲ್ಲ. ಅಂದರೆ ಸೆಲ್ಫ್ಲೆಸ್, ಏನು ಹೇಳ್ಕೊಟ್ರು ಪರಿಪೂರ್ಣವಾಗಿ ಮನಸ್ಪೂರ್ವಕವಾಗಿ ಹೇಳ್ಕೊಡ್ತಾಯಿದ್ರು.
ಆವಾಗಿನ ಒಂದು ಟೀಚಿಂಗ್ ಮೆಥಡನ್ನು ನನ್ನ ಮೇಲೆ ತುಂಬ ಪ್ರಭಾವ ಬೀರಿ ಇವಾಗ ನಾನು ಸ್ಟೂಡೆಂಟ್ಸ್ಗೆಲ್ಲ ಕಲಿಸೋವಾಗ ಅದನ್ನು ನಮ್ಮ ಗುರುಗಳನ್ನ ಪ್ರತಿ ನಿಮಿಷ ಕೂಡ ನಾನು ಜ್ಞಾಪಿಸ್ಕೋತೀನಿ.
ಇವರ ಹತ್ರ ನಾನು ಸಾಕಷ್ಟು ಕಲಿತೆ. ಅವರ ಭಾವನೆ ಒಂದೇ, ನನ್ನ ಶಿಷ್ಯರುಗಳು ಹೊಸ ಹೊಸದಾಗಿ ಕಲಿತು ಚೆನ್ನಾಗಿ ಅಭಿವೃದ್ಧಿ ಹೊಂದಿ ಮುಂದುವರಿಬೇಕು ಅನ್ನೋದೇ ಅವರ ಭಾವನೆ. ಅವ್ರು ಎಷ್ಟು ಉತ್ಸಾಹದಿಂದ ಹೇಳ್ಕೊತಾರೆ ಅಂತಂದರೆ, ನನ್ನಿಂದ ಕಲಿತ ಶಿಷ್ಯಂದಿರು ಹೊಸ ಹೊಸ ಪಾಠಗಳನ್ನು ಕಲಿತು ಅವರು ಮತ್ತೆ ನನ್ನ ನನ್ನ ಮುಂದೆ ಅದನ್ನು ಹೇಳ್ಕೊಡುವಾಗ ಅವರು ನನಗೆ ಗುರು ಆಗ್ತಾರೆ ಅಂತ ಹೇಳಬೇಕಾದ್ರೆ ಅವರ ಹೃದಯ ವೈಶಾಲ್ಯತೆ ಎಂಥದ್ದು ಅಂತಂದರೆ ಅದನ್ನು ನಾವು ಬರೀ ಬಾಯಲ್ಲಿ ವರ್ಣಿಸೋಕ್ಕೆ ಸಾಧ್ಯನೇ ಇಲ್ಲ.
ಶ್ರೀ ಡಿ ಬಿ ಹರೀಂದ್ರರ ಶಿಷ್ಯೋತ್ತಮರಲ್ಲಿ ಒಬ್ಬರಾದ ಶ್ರೀ ಸುಂದರಮೂರ್ತಿಯವರು ಹೊಸದೊಂದು ರಾಗ ಸೃಷ್ಟಿಸಿ ಅದಕ್ಕೆ ಶ್ರೀ ಹರೀಂದ್ರರ ಹೆಸರನ್ನೇ ಇರಿಸಿ ಗುರುಭಕ್ತಿಯನ್ನು ಮೆರೆದಿದ್ದಾರೆ.
ಎಮ್ ಎಸ್ I L ಗೀತೆಗಳಿಗೆ ಒಂದು ಯಾವುದೋ ಒಂದು ಹಾಡು ಮಾಡುವಾಗ ಒಂದು ವಿಚಿತ್ರವಾದ ರಾಗ, ಅಂದರೆ ವಿಚಿತ್ರ ಅಂದರೆ ಅದು ರಾಗವರ್ಧಿನಿ ಅನ್ನೋ ಜನ್ಯ ರಾಗ. ಸ ರೇ ಗ ಪ ನಿ ಸಾ ಸ ನಿ ಪ ಗ ರೆ ಸಾ. ಆ ರೀ ಅನ್ನೋದು ವಿವಾದಿ ಸ್ವರ. ಅದನ್ನು ಯಾವ ರಾಗ ಹುಡುಕ್ದಾಗ ಎಲ್ಲೂ ಸಿಗಲ್ಲ. ಇದು ಬಹಳ ಒಂದು ವೈಶಿಷ್ಟ್ಯವಾಗಿದೆಯಲ್ಲ, ಇದು ಏನು ಹೆಸರಿಡೋದು ಹುಡುಕಿ ಹುಡುಕಿ ನೋಡಿ ನಮ್ಮ ಗುರುಗಳು ಹೆಸರೇ ಯಾಕೆ ಇಡಬಾರ್ದು ಅಂತ ಹೇಳಿ ಆವಾಗ ಭರದ್ವಾಜ ಹರೀಂದ್ರ ಅಂತ ಹೇಳಿ ಇದು ಮಾಡಿದೆ.
ಈ ಮಹತ್ವದ ಸಂಗೀತಗಾರನ ಸಂಗೀತದ ಬಗೆಗಿನ ನುಡಿಮುತ್ತುಗಳನ್ನ ಕೇಳೋಣವೇ?
ಧ್ವನಿ ಸಂಸ್ಕರಣ, ವಾಯ್ಸ್ ಕಲ್ಚರ್ ಬಹಳ ಅತಿ ಮುಖ್ಯವಾದಂಥ ಅಂಶ. ಆ ಅಂಶ ಬೆಳೆಸೋದಕ್ಕೆ ನೋಮ್ ತೋಮ್ ಆ ಪದ್ಧತಿಯ ಆಲಾಪ ಇದೆಯಲ್ಲ, ಅದು ಧ್ರುಪದ್ ಧಮಾರ್ ಶೈಲಿನಲ್ಲಿ ಬಹಳ ರೂಢಿಗತವಾಗಿ ಬಂದಿರತಕ್ಕಂಥ ಒಂದು ಶೈಲಿ. ಆದ್ದರಿಂದ ಆ ನೋಮ್ ತೋಮ್ ಆಲಾಪನ್ನು ನಮ್ಮ ಧ್ವನಿ ಸಂಸ್ಕರಣಕ್ಕೋಸ್ಕರ ಬಳಸ್ಕೊಳ್ತಕ್ಕಂಥದ್ದು ಅತ್ಯಂತ ಉಪಯುಕ್ತವಾದಂಥ ಒಂದು ಪ್ರಯತ್ನ. ಕಲಿಸುವ ಸಂದರ್ಭದಲ್ಲಿ ಯಾರು ಮುಂದೆ ಅತ್ಯುತ್ತಮ ಗಾಯಕರಾಗ್ತಾರೆ ಅಂತ ಬಂದಾಗ ಅವರಿಗೆ ನಾನು ಹೇಳ್ತಾ ಇದ್ದಿದ್ದಷ್ಟೇ, ನನ್ನಿಂದ ಏನಿದೆ ವಿದ್ಯೆ ನೀವು ತಗೊಂಡಿದ್ದೀರಿ, ಆದರೆ ಹಾಗೆ ಉಳಿದು ಬಿಡಬೇಡಿ, ನಿಮ್ಮದೇ ಸ್ವಂತಗಾರಿಕೆಯನ್ನು ಬೆಳೆಸ್ಕೊಳ್ಳೋ ರೀತಿಯಲ್ಲಿ ನೀವು ನನ್ನಿಂದ ಆದಷ್ಟು ಬೇಗ ಸ್ವತಂತ್ರರಾಗಿ ನಿಮ್ಮದೇ ಆದಂಥ ವ್ಯಕ್ತಿತ್ವವನ್ನು ಬೆಳೆಸ್ಕೊಳ್ಳೋ ರೀತಿಯಲ್ಲಿ ಸಂಗೀತವನ್ನು ರೂಪಿಸ್ಕೊಳ್ಳೋದು ಕೊಳ್ಳೋದಿದೆಯಲ್ಲ, ಅದು ನನಗೆ ಬಹಳ ಇಷ್ಟವಾದಂಥ ಸಂಗತಿ. ಅದನ್ನು ರೂಪಿಸ್ಕೊಳ್ಳಿ, ನನಗಿಂತ ನೀವು ಚೆನ್ನಾಗಿ ಹಾಡಬೇಕಾದ್ದು ಬಹಳ ಮುಖ್ಯ ನನಗೆ ಅಂತ ನನ್ನ ಆಸೆ ಅಂತ.
ಎಲ್ಲ ಘರಾನಗಳನ್ನು ಗೌರವಿಸುವ ಇವರು ಕಲಿಕೆ, ಗಾಯನ ಯಾವ ಚೌಕಟ್ಟಿಗೂ ಸಿಲುಕಬಾರದೆಂದು ಹೇಳುವ ಆಧುನಿಕ ಮನೋಭಾವವುಳ್ಳವರು.
ಘರಾನ ವಿಷಯದಲ್ಲಿ ಹೇಳಬೇಕು ಅಂತಂದರೆ, ಒಬ್ಬ ಗಾಯಕನ ಪ್ರಸಿದ್ಧಿತನ ಅವನು ತನ್ನ ಘರಾಣೆ ಹೇಳ್ಕೊಳ್ಳೋದ್ರಿಂದ ಸಾಧ್ಯವಾಗತ್ತಂತ ನನಗೆ ನಂಬಿಕೆ ಇಲ್ಲ. ವ್ಯಕ್ತಿತ್ವದ ಭಿನ್ನತೆ ಇರುವಾಗ ಒಬ್ಬರನ್ನ ಇನ್ನೊಂದು ಇನ್ನೊಬ್ಬರಿಂದ ಅವರಂಗೇ ಹಾಡಬೇಕು ಅಂತಕ್ಕಂಥದ್ದು ಅಸಾಧ್ಯವಾದ ಮಾತು. ಅವರ ಮನೋಭಾವ, ಅವರ ಮನೋ ಪ್ರವೃತ್ತಿ ಇದೆಲ್ಲ ಭಿನ್ನವಾಗಿರುವಾಗ ಅವ್ರದ್ದೇ ಶ್ ಒಂದು ಶೈಲಿ ರೂಪಿತವಾಗುತ್ತೆ. ಅದನ್ನ ಅವರು ಶ್ರೀಮಂತಗೊಳಿಸ್ಕೊಂಡು ಅವರು ಬೇರೆ ಥರದ ಗಾಯಕರಾಗ್ತಾರೆ. ಪ್ರತಿಯೊಬ್ಬ ವ್ಯಕ್ತಿಯೂ ಒಂದೊಂದು ಘರಾಣ ಅಂತ, ಅವನ ಮನೋವೃತ್ತಿನೇ ಬೇರೆ ಆಗುತ್ತೆ. ಆದ್ದರಿಂದ ಅನುಕರಣೆ ಇದೆಯಲ್ಲ, ಯಾವ ಘರಾಣ ಅನುಕರಣೆ ಮಾಡೋಕೆ ಹೋಗ್ತಕ್ಕಂಥದ್ದು ಬಹಳ ಕ್ಷುದ್ರವಾದಂಥ ಪ್ರಯತ್ನ ಅಂತ, ಕೆಲಸಕ್ಕೆ ಬಾರದಂಥ ಪ್ರಯತ್ನ, ಅದನ್ನು ಮಾಡಬಾರ್ದು. ಪ್ರತಿಯೊಬ್ಬ ವ್ಯಕ್ತಿಯು ತನ್ನ ರಾಗ, ತನ್ನ ಜ್ಞಾನವನ್ನು ಅಭಿವೃದ್ಧಿಪಡಿಸ್ಕೊಳ್ಳೋದ್ರಲ್ಲಿ ಘರಾಣೆಗೆ ಜೋತು ಬೀಳ್ತಕ್ಕಂಥ ಪ್ರಮೇಯ ಇಲ್ಲವೇ ಇಲ್ಲ ಅಂತ ನನ್ನ ಅಭಿಪ್ರಾಯ.
ರಾಗಗಳು ಮೂಲತಃ ನವನವೋನ್ಮೇಷಿತವೆಂದು ಶ್ರೀ ಹರೀಂದ್ರರು ಸಾರಿ ಸಾರಿ ಹೇಳುತ್ತಾರೆ.
ರಾಗವನ್ನು ಒಂದು ಮುಗಿದ ಅಧ್ಯಾಯ ಅಂತ ಯಾವತ್ತೂ ತಿಳಿಯಬಾರದು. ಪ್ರತಿಯೊಂದು ಸರ್ತಿ ಅಭ್ಯಾಸ ಮಾಡಿದ ರಾಗವನ್ನು ಮತ್ತೊಂದು ಸರ್ತಿ ಅಭ್ಯಾಸ ಮಾಡಿದಾಗ ನಾವು ಹಿಂದಿನ ಪ್ರಯತ್ನಗಳಲ್ಲಿ ಯಾವ ಕೆಲವು ಅಂಶಗಳನ್ನು ನಮ್ಮ ದೃಷ್ಟಿಗೆ ಬೀಳದಂತೆ ಆಗಿರುತ್ತೋ ಅದು ಮತ್ತೆ ಗೋಚರವಾಗುವಂಥ ಸಂದರ್ಭಗಳು ಒದಗಿ ಬರುತ್ತೆ. ಆದ್ದರಿಂದ ಯಾವ ರಾಗವೂ ಕೂಡ ಒಂದು ಮುಗಿದ ಅಧ್ಯಾಯ ಅಥವಾ ಕ್ಲೋಸ್ ಚಾಪ್ಟರ್ ಅಂತ ನಾವು ಪರಿಗಣಿಸೋದು ಬಹಳ ಮುಟ್ಟಾಳ್ತನ ಅಂತ ಹೇಳ್ತೀನಿ. ರಾಗ ಬೆಳೀತಾನೆ ಹೋಗುತ್ತೆ. ಎಂದಿಗೂ ನಾನು ಆ ರಾಗ ಕಲ್ತು ಮುಗಿಸ್ದೆ ಅಂತ ಅಂದ್ಕೊಳ್ಳೇಬಾರ್ದು, ಮಹಾ ತಪ್ಪದು. ನನ್ನ ದೃಷ್ಟಿಯಲ್ಲಿ ಒಂದು ರಾಗ ಒಂದು ವ್ಯಕ್ತಿತ್ವ ಇದ್ದಂತೆ. ಒಬ್ಬ ವ್ಯಕ್ತಿಯ ಬಗ್ಗೆ ನಾವು ಹೇಗೆ ಮಾತಾಡ್ತೀವಿ ಹಾಗೆ ರಾಗದ ಬಗ್ಗೆ ಆ ರಾಗವೇ ತನ್ನನ್ನು ತಾನ ಪ್ರ ತನ್ನನ್ನು ಪ್ರತಿಬಿಂಬಿಸಿಕೊಳ್ಳುವ ರೀತಿಯಲ್ಲಿ ನಾವು ರಾಗಗಳನ್ನು ಸಾದರಪಡಿಸಬೇಕು. ರಾಗ ತನ್ನ ಕಥೆಯನ್ನು ತಾನೇ ಹೇಳ್ಕೊಂಡ ರೀತಿಯಲ್ಲಿ, ತನ್ನ ವ್ಯಕ್ತಿತ್ವವನ್ನು ತಾನೇ ಹೇಳ್ಕೊಂಡ ರೀತಿಯಲ್ಲಿ ರಾಗ ಹೊರಹೊಮ್ಮಬೇಕು. ಅದು ನನ್ನ ದೃಷ್ಟಿ.
ಬೆಂಗಳೂರು ವಿಶ್ವವಿದ್ಯಾನಿಲಯಕ್ಕೋಸ್ಕರ ಹಿಂದೂಸ್ತಾನಿ ಸಂಗೀತವೆಂಬ ಪುಸ್ತಕವನ್ನು ಎಂಬತ್ತೇಳು ರಾಗಗಳ ನೂರ ಒಂದು ತರಾನ ಬಗೆಗಿನ ತರಾನಾ ತರಂಗ್ ಗ್ರಂಥವನ್ನು ಬರೆದು ಹಿಂದೂಸ್ತಾನಿ ಸಂಗೀತ ಆಸಕ್ತರ ಕೃತಜ್ಞತೆಗೆ ಪಾತ್ರರಾಗಿದ್ದಾರೆ. ಶ್ರೀ ಹರೀಂದ್ರ ಲಲಿತಾ ದಂಪತಿಗಳಿಗೆ ಮೂರು ಜನ ಮಕ್ಕಳು, ಶ್ರೀ ರವೀಂದ್ರ, ಶ್ರೀ ರಾಜೇಂದ್ರ ಹಾಗೂ ಶ್ರೀ ಜಯವಂತ್. ಇವರದ್ದು ಪ್ರಸಕ್ತ ಬೆಂಗಳೂರಿನ ಜೆಪಿ ನಗರದಲ್ಲಿ ಮಕ್ಕಳು, ಮೊಮ್ಮಕ್ಕಳು ಮತ್ತು ಬದುಕಿಗೆ ಅರ್ಥ ಕೊಟ್ಟ ಸಂಗೀತದೊಂದಿಗೆ ಸಂತೃಪ್ತ ಜೀವನ.
ಇವರು ಬಂದಿರೋದು ಎಲೆಮರೆಕಾಯಿ ಥರನೇ ಬೆಳ್ಕೊಂಡು ಇವರಲ್ಲಿರೋ ಶಿಷ್ಯರ ಪರಂಪರೆಗಳು ನೋಡ್ತು ಅಂತಂದರೆ ಒಬ್ರಿಗಿಂತ ಒಬ್ಬರು ದೊಡ್ಡ ದೊಡ್ಡ ಮನುಷ್ಯರೆಲ್ಲನೂ ಇವ್ರ ಹತ್ರ ಹುಡ್ಕೊಂಡು ಹುಡ್ಕೊಂಡು ಬಂದು ಕಲಿತಾ ಇರೋದು ನೋಡಿದಾಗ ಅನ್ನಿಸ್ತು, ಇದೊಂಥರ ಸಂಗೀತದ ಹುಚ್ಚಿದ್ರಷ್ಟೇ ಇಂಥರ ಮುಂದೆ ಬರೋಕ್ಕಾಗತ್ತೆ ಅಂಥೇಳಿ.
ಅವ್ರು ತುಂಬ ಶಿಸ್ತು, ಆ ಶಿಸ್ತು ನಮಗೆಲ್ಲ ಮಾಡೋಕ್ಕಾಗೋದಿಲ್ಲ. ಅವರೊಬ್ಬರು ಪಾಲಿಸ್ಕೊಂಡು ಬಂದರು, ಅದಕ್ಕೆ ಸಹಕಾರ ಕೊಟ್ಕೊಂಡು ಹೋದೆ ಅಷ್ಟೆ.
ಕಡೆಗೆ ಎಪ್ಪತ್ತೊಂಬತ್ತರಲ್ಲಿ ಇವ್ರಿಗೆ ಐವತ್ತೈದು ಆಗೋ ಹೊತ್ತು ಕರೆಕ್ಟಾಗಿ ದೇವರಾಜ ಅರಸು ಪ್ರ ಚೀಫ್ ಮಿನಿಸ್ಟರ್ ಇದ್ದಾಗ ರಿಟೈರ್ಮೆಂಟ್ ಏಜನ್ನು ಐವತ್ತೆಂಟರಿಂದ ಐವತ್ತೈದಕ್ಕೆ ಇಳಿಸ್ದ. ಎಲ್ಲರೂ ಬೇಜಾರಿಸ್ಕೊಂಡಿದ್ರೆ ತುಂಬ ಸಂತೋಷ ಪಟ್ಟವ್ರು ನನ್ನಪ್ಪ. ಕಾರಣ ಕೇಳಿದೆ ಏನು ಅಂತೇಳಿ, ಓ ನಾಳೆಯಿಂದ ನಾನು ಸ್ಕೂಲ್ಗೆ ಹೋಗ್ಬೇಕಾಗಿಲ್ಲ, ಇರೋ ಇನ್ನು ಆರು ಗಂಟೆ ಎಂಟು ಗಂಟೆನೂ ನಾನು ಸಂಗೀತಕ್ಕೆ ವ್ಯಯಿಸ್ಬೋದು ಅಂಥೇಳಿ.
ಈ ಥರದ್ದು ಹುಚ್ಚಿರುವಂಥ ಮನುಷ್ಯನ ಭಾಳ ಕಷ್ಟ. ಆದರೆ ಇಂಥ ಒಳ್ಳೆ ಅಪ್ಪ ನನಗೆ ಸಿಕ್ಕಿರೋನು ಸಂತೋಷ ಸುದ್ದಿನೂ.
ಬದುಕಿನ ಇಳೀ ಸಂಜೆಯಲ್ಲೂ ವಯೋಸಹಜವಾದ ಅನಾರೋಗ್ಯದ ಮಧ್ಯೆಯೂ ಬತ್ತದ ಸಂಗೀತ ಉತ್ಸಾಹ, ರಾಗಗಳ ವಿಸ್ತಾರ ಅಳೆಯುವ ಕುತೂಹಲ, ಅಪರೂಪದ ರಾಗಗಳ ಪರಿಚಯಿಸುವ ಹಂಬಲ ಪಂಡಿತ್ ಶ್ರೀ ಡಿ ಬಿ ಹರೀಂದ್ರರದು.
ನನ್ನ ಸಂಗೀತ ಸಾಮಗ್ರಿಯನ್ನು ವೃದ್ಧಿಸಿಕೊಳ್ಳುವುದರಲ್ಲಿ ಉತ್ತರ ಪ್ರದೇಶದ ಹತ್ರಸ್ ಊರಿನಿಂದ ಪ್ರಕಟವಾಗ್ತಾ ಇರತಕ್ಕಂಥ ಈಗಾಗಲೇ ಸ ಒಂದು ಶತಮಾನಕ್ಕೂ ಹೆಚ್ಚು ಹಳೆಯದಾಗಿದೆ ಆ ಸಂಗೀತದ ಮಾಸಿಕ ಸಂಗೀತ ಅಂತಕ್ಕಂಥ ಹಿಂದಿನಲ್ಲಿ ಪ್ರಕಟವಾಗ್ತಾ ಇದ್ದಂಥ ಮಾಸಪತ್ರಿಕೆಗೆ ನಾನು ಒಂದು ಇಪ್ಪತ್ತೈದು ವರ್ಷಗಳ ಕಾಲ ಚಂದಾದಾರನಾಗಿದ್ದುಕೊಂಡು ಅದನ್ನು ತರಿಸ್ಕೊಳ್ತಾ ಇದ್ದಂಥ, ಅದರಲ್ಲಿ ಬರ್ತಾ ಇದ್ದಂಥ ಸಂಗೀತ ಸಂಬದ್ಧವಾದ ಲೇಖನಗಳು ಮತ್ತು ಸಂಗೀತದ ರಚನೆಗಳು ನನಗೆ ಬಹಳ ಅತ್ಯಮೂಲ್ಯವಾದ ಸಂಗ್ರಹ ಮಾಡೋದಕ್ಕೆ ಬಹಳ ಸಹಾಯಕಾರಿಯಾಯಿತು. ನನ್ನ ಸಂಗೀತದ ಭಂಡಾರವನ್ನು ದೊಡ್ಡದು ಮಾಡ್ಕೊಳ್ಳೋದಕ್ಕೆ ಆ ಮಾಸಿಕ ಬಹಳ ದೊಡ್ಡ ಸಹಾಯ ಮಾಡಿದೆ. ಇದ್ರ ಜೊತೆಗೆ ಸಂಗೀತ ಸಂಬಂಧವಾದಂಥ ಗ್ರಂಥಗಳನ್ನು ರಚಿಸಿದವರಲ್ಲಿ ರಾಮಾಶ್ರಯ ಝಾ ಮತ್ತು ಅನುಪಮ ರಾಗ ವಿಲಾಸ ಅನ್ನೋ ರೀತಿಯಲ್ಲಿ ಒಂದು ಪುಸ್ತಕವನ್ನು ಪ್ರಕಟಿಸಿದಂಥ ಕುಮಾರ ಗಂಧರ್ವ ಮತ್ತು ಅಭಿನವ ಗೀತಾಂಜಲಿ ಅಂತ ಪ್ರಕಟಿಸಿದಂಥ ಎಸ್ ಎನ್ ರತನ್ ಜನ್ಕರ್ ಇವರ ಗ್ರಂಥಗಳು ಕೂಡ ಬಹಳ ಅತ್ಯಮೂಲ್ಯವಾದಂಥ ಗ್ರಂಥಗಳು. ಅವುಗಳಿಂದ ಕೂಡ ಅತ್ಯಂತ ಅಮೂಲ್ಯವಾದ ಮತ್ತು ಬಿ ಎನ್ ಪಟವರ್ಧನ್ ಇವರ ಪುಸ್ತಕಗಳಿಂದ ಅನೇಕ ಸಂಗ್ರಹಗಳು ನನಗೆ ಪ್ರಾಪ್ತವಾಗಿ ನನ್ನ ಸಂಗೀತ ಭಂಡಾರವನ್ನು ಅತ್ಯಂತ ಶ್ರೀಮಂತಗೊಳಿಸೋದಕ್ಕೆ ಅನುಕೂಲವಾಯಿತು ಅಂತ ಹೇಳ್ಬೋದು. ಈ ಬೆಂಬಲದಿಂದ ನಾನು ಸಂಗೀತ ಬೇರೆ ಸಂಗೀತ ಕಾರ್ಯಕ್ರಮಗಳನ್ನು ನಾನು ವಿಮರ್ಶೆ ಮಾಡಿ ಲೇಖನ ಬರಿತಾ ಇದ್ದೆ. ಮತ್ತು ಸಂಗೀತ ಸಂಬಂಧವಾದಂಥ ಅನೇಕ ಲೇಖನಗಳನ್ನು ಬರೆದು ಶೇಷಾದ್ರಿ ಗವಾಯಿಗಳು ನಡೆಸ್ತಾ ಇದ್ದಂಥ ಸಂಗೀತ ಗಾಯನ ಗಂಗಾ ಅನ್ನೋ ಪತ್ರಿಕೆಗೆ ಅನೇಕ ಸುಮಾರು ಒಂದು ಅರವತ್ತು ಲೇಖನಗಳನ್ನು ಸಂಗೀತ ಸಂಬಂಧವಾದ ವಿಷಯದಲ್ಲಿ ಬರೆದು ನನ್ನ ಸಂಗೀತಕ್ಕೆ ಸಂಬಂಧವಾದಂಥ ಜ್ಞಾನ ಭಂಡಾರವನ್ನು ಪ್ರಕಟಗೊಳಿಸುವುದಕ್ಕೆ ಅನುಕೂಲವಾಯಿತು. ಆ ಪ್ರವೃತ್ತಿ ಈಗಲೂ ಕೂಡ ಇದೆ. ಆದರೆ ಈಗ ನನ್ನ ದೃಷ್ಟಿಮಾಂದ್ಯದ ದೃಷ್ಟಿಯಿಂದ ಅದು ಸಾಧ್ಯವಾಗ್ತಾ ಇಲ್ಲ ಅನ್ನೋದಕ್ಕೆ ದುಃಖವಾಗುತ್ತೆ ಅಷ್ಟೇ.
ಸಾವಿರದ ಒಂಬೈನೂರ ಎಂಬತ್ತೈದರಲ್ಲಿ ಕರ್ನಾಟಕ ಸಂಗೀತ ನೃತ್ಯ ಅಕಾಡೆಮಿಯ ರಾಜ್ಯ ಪ್ರಶಸ್ತಿಗೆ ಭಾಜನರಾದ ಇವರಿಗೆ ಅಕಾಡೆಮಿಯು ಸಾವಿರದ ಒಂಬೈನೂರ ತೊಂಬತ್ನಾಲ್ಕರಲ್ಲಿ ಕರ್ನಾಟಕ ಕಲಾತಿಲಕ ಪ್ರಶಸ್ತಿ ನೀಡಿ ತನ್ನನ್ನು ತಾನೇ ಗೌರವಿಸಿಕೊಂಡಿದೆ. ಪ್ರತಿಷ್ಠಿತ ಸಂಗೀತ ಸಂಸ್ಥೆಗಳಾದ ಕರ್ನಾಟಕ ಗಾನಕಲಾ ಪರಿಷತ್, ಬೆಂಗಳೂರು ಸಂಗೀತ ಸಭಾ, ಹಿಂದೂಸ್ತಾನಿ ಕಲಾಕಾರ್ ಮಂಡಳಿಗಳು ಶ್ರೀಯುತರ ಅಪರೂಪದ ನಿಸ್ವಾರ್ಥ ಸಂಗೀತ ಸೇವೆಯನ್ನು ಗುರುತಿಸಿ ಗೌರವಿಸಿವೆಯಾದರೂ ಪ್ರಶಸ್ತಿ ಪ್ರಸಿದ್ಧಿಗಳ ಹಿಂದೆ ಹೋಗದ ಇವರು ಮಹತ್ವದ ಪ್ರಶಸ್ತಿಗಳಿಂದ ವಂಚಿತರು.
ಹಿಂದೂಸ್ತಾನಿ ಸ ಶಾಸ್ತ್ರೀಯ ಸಂಗೀತ ನಿಜವಾಗಿಯೂ ಇದು ಒಂದು ಪಾರ್ಟ್ ಆಫ್ ಸ್ಪಿರಿಚುವಲಿಸಮ್ ಅಂತ ಹೇಳಬಹುದು. ಯಾವುದೇ ಕಾರಣಕ್ಕೆ ಶಿಷ್ಯನಿಗೆ ಸಂತೋಷಪಡಿಸಲಿಕ್ಕೋಸ್ಕರವಾಗಲಿ ಅಥವಾ ಅವರು ಕೊಡ್ತಕ್ಕಂಥ ಫೀಸಿಗೆ ಮುಖ ನೋಡಿ ಆಗಲಿ ಒಪ್ತಕ್ಕಂಥ ಮನೋಧರ್ಮ ಅವ್ರದ್ದಲ್ಲ. ಇದು ಒಬ್ಬ ಕೇವಲ ನಿಷ್ಠುರ ಸಂಗೀತಗಾರ ಅಂತ ಹೇಳಿದರೆ ಪ್ರಾಮಾಣಿಕ ಮತ್ತು ಸತ್ಯನಿಷ್ಠುರ ಹಾಗೂ ಶಿ ನಿಜವಾಗಿಯೂ ಈ ಸಂಗೀತದ ಉತ್ತಮ ಅಂಶಗಳನ್ನು ಶಿಷ್ಯನಲ್ಲಿ ಬಿಂಬಿಸಬೇಕು ಅಂತಕ್ಕಂಥ ಛಲವಿರುವಂಥ ಒಬ್ಬ ಮಹಾಗುರು. ನಾನು ಅವರ ಮಹಾಗುರುವನ್ನು ಅವರ ವ್ಯಕ್ತಿತ್ವದಲ್ಲಿ ಕಂಡುಕೊಂಡಿದ್ದೇನೆ. ಇದು ಕರ್ನಾಟಕದ ಒಂದು ಸೌಭಾಗ್ಯ, ಇಂಥ ಮಹನೀಯರು ನಮ್ಮೊಂದಿಗಿದ್ದಾರೆ.
ಸಂಗೀತ ಮೋಕ್ಷಕ್ಕೆ ದಾರಿ ಎನ್ನುತ್ತಾರೆ ಹಲವರು. ಸ್ವತಃ ನಾಸ್ತಿಕರಾದ ಪಂಡಿತ್ ಶ್ರೀ ಡಿ ಬಿ ಹರೀಂದ್ರರು ಈ ಮಾತು ಒಪ್ಪದೆ ಹೋದರೂ ಇವರ ಹಿಂದೂಸ್ತಾನಿ ಸಂಗೀತ ಕೇಳಿದ, ಸಂಗೀತ ಪ್ರೀತಿಯನ್ನು ಅನುಭವಿಸಿದ ಸಂಗೀತ ಆಸಕ್ತರಿಗೆ, ಶಿಷ್ಯರಿಗೆ ಇವರ ಸಂಗೀತವೇ ಮೋಕ್ಷಕ್ಕೆ ದಾರಿ, ಇವರ ಬದುಕೇ ಮೋಕ್ಷಕ್ಕೆ ದಾರಿದೀಪ.
ಜೋ.